ಇವತ್ತು ನೋಡ್ರಿ ಕರ್ನಾಟಕದಾಗ ಹೆಂಗ್ ಸರ್ಕಾರ ನಡೆಸ್ಯಾರ ನಮ್ಮ ಸನ್ಮಾನ್ಯ Siddaramaiah ಸಾಹೇಬರು. ಇವತ್ತ ಬರೇ ಬಾಯಿ ತೆಗೆದ್ರೆ ಅಲ್ಪಸಂಖ್ಯಾತರತ್ತಾರ, ಅದು ಸಾಹೇಬರತ್ತಾರ ಬರೇ. ನಮ್ಮ ಹಿಂದೂಗಳು ಬದಾಮಿಯೊಳಗ ಪಾಪ ಹಾಲು ಮತ ಸಮಾಜದವರು ಪೇಟ ಸುತ್ತಿದ್ರು, ಭಂಡಾರ ಹಚ್ಚಲಕ್ ಹೋದ್ರು, ಹಿಂಗ ತಗೊಂಡು ಹೋಗೋದು Siddaramaiah ನವರು. ಮೊನ್ನೆ ಏನ್ ಮಾಡಿದ್ರಲ್ಲ ಬೆಂಗಳೂರಿನಾಗ ಸಾಬರ ಕಾರ್ಯಕ್ರಮ, ಆ ಟೊಪ್ಪಿಗೆಯವ್ರು ಸುಮ್ ಸ್ವಲ್ಪ ಹಾಕೋತೋನಿಲ್ಲ ತಂಜಲಿ ಹಾಕ್ಲಾಕತ್ತಿದ್ರು ಸಾಬ್ರು. ಹಿಂಗ ಹಿಂಗ ಹಿಂಗ. ಮುಂದಿನ ಜನ್ಮ ಇದ್ರೆ ನಾನು ಮುಸಲ್ಮಾನನ ಆಗ್ತೇನೆ. ಈಗಲೇ ಹಿಂದೂಗಳದ್ದು ಏನೈತೆ ಪರಿಸ್ಥಿತಿ? ಇವತ್ತ ಒಂದು ಲಿಸ್ಟ್ ಬಂದದ್ದು, ಮುಸಲ್ಮಾನರಿಗೆ ಎಷ್ಟು ರೊಕ್ಕ ಕೊಡ್ಲಾಕತ್ತ ನಮ್ಮ ಸಿದ್ದರಾಮಣ್ಣ. ಮುಸ್ಲಿಂ ಕಾಲನಿಗಳನ್ನ 1000 ಕೋಟಿ ರೂಪಾಯಿ ಆಯ್ತು ಡೆವಲಪ್ಮೆಂಟ್ ಮಾಡ್ಲಕ್ಕ. ಇಮಾಮ್ರಿಗೆ ಮಸೀದಿ ಒಳಗೆ ಇರ್ತಾರಲ್ಲ ಮುಲ್ಲಾಗಳಿಗೆ ತಿಂಗಳ 6,000 ರೂಪಾಯಿ ಆಯ್ತು. ಒಂದು ಲಗ್ನ ಆಗ್ತೀನಿ ಅಂದ್ರೆ ಒಂದ್ ಹತ್ರ ಆಗುದೇ ಇಲ್ಲ ಬಿಡು ಅವ್ರು. 50,000 ರೂಪಾಯಿ ತಗಾದ್ರೆ 4 ಲಗ್ನ ಆದ್ರೆ 50 50 2 ಲಕ್ಷ ರೂಪಾಯಿ ಬರ್ತಾವ. ವಿದೇಶಕ್ಕೆ ಮುಸ್ಲಿಮರು ಮಕ್ಕಳು ಕಲೀಲಕ್ಕೆ ಹೋದ್ರೆ 30 ಲಕ್ಷ ಆತ. ಮತ್ತು ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಕರಾಟೆ ಕಲಿಸ್ತಾಂತ Siddaramaiah. ಎದಕ್ಕೆ ಕರಾಟೆ ಅಂದ್ರೆ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡ್ಲಿಕ್ಕೆ. ನೀವೆಲ್ಲ ಜಾಗೃತರಾಗ್ಬೇಕು. ವಕ್ಫ್ ಆಸ್ತಿ ಕಂಪೌಂಡ್ ಕಟ್ಲಾಕ 150 ಕೋಟಿ ರೂಪಾಯಿ ಆಯ್ತು. ಎಲ್ಲ ಮುಸಲ್ಮಾನರಲ್ಲಿ ಹೆಚ್ಚದಾರ ITI college ಅತ್ತ, PUC ಅವರಿಗೆ ಆಜಾದ್ ಸ್ಕೂಲ್ ಅತ್ತ, 100 ಉರ್ದು ಶಾಲೆಗಳತ್ತ ಮೊನ್ನೆ ಬಜೆಟ್ನಾಗ ಹೇಳ್ತಾರೆ. ಮುಸ್ಲಿಂ ಯುವಕರಿಗೆ ಸ್ಟಾರ್ಟಪ್ ಅತ್ತ, ಮದ್ರಸಾಗಳಲ್ಲಿ ಏನು ಕಲಿಸ್ತಾರಲ್ಲ ಅವ್ರಿಗೆ ಕಂಪ್ಯೂಟರ್ ಕೊಡ್ತಾರೆ. ಮುಸ್ಲಿಂ ಮಕ್ಕಳಿಗೆ ವೃತ್ತಿಪರ ತರಬೇತಿ, ಬೆಂಗಳೂರಿನಾಗ ಹೊಸ ಹಜ್ ಭವನ, ಕ್ರೈಸ್ತರ ಅಭಿವೃದ್ಧಿಗೆ 250 ಕೋಟಿ. ಅಂದ್ರೆ ಸರ್ಕಾರ ಹಿಂದೂಗಳ ಪರವಾಗಿ ಇವತ್ತಿಲ್ಲ, ಐತೇನು? ಬಾಯಿ ಎತ್ತದ ಟಿಪ್ಪು ಸುಲ್ತಾನ್ ಅಂತಾರೆ. ನಮ್ಮ ಗಣಪತಿ ಮಸೀದಿ ಮುಂದೆ ಹೋಗ್ಬಾರ್ದತ್ತ. ಇದೇನು ಪಾಕಿಸ್ತಾನ? ಈ Gangavati ಯಾಗ ಒಂದ್ ಕಡೆ ಬಂದ್ ಮಾಡಿದ್ರೆ ನಾ ಕೇಳಿದಿಲ್ಲ, ಯಾಕೆ ಬಂದ್ ಮಾಡ್ರ? ಅಲ್ಲಿ ದೊಡ್ಡ ಮಸೀದಿ ಐತೆ, ಅದು ಬಂದ್ ಮಾಡಿ.